ನಮಸ್ತೆ ಎಲ್ಲರಿಗೂ. ಇದು ಸೊಪ್ಪು ನೋಡಿ, ಮೊನ್ನೆ ಹಾರ್ವೆಸ್ಟ್ ಮಾಡುವಾಗ ತೋರಿಸಿದ್ದೆ. ಆ ಸೊಪ್ಪು ಅರ್ಧ ಬಳಸ್ಕೊಂಡು ಇವತ್ತು ಅರ್ಧ ಇದೆ, ಅರ್ಧ ಫ್ರಿಜ್ಜಲ್ಲಿಟ್ಟಿದ್ದೆ. ಸುಮಾರು ಮೂರು ದಿನ ಆದಮೇಲೆ, ನಾಲ್ಕು ದಿನ ಆದಮೇಲೆ ನಾನು ಅದನ್ನು ಲೀಫ್ ಫರ್ಮೆಂಟೆಡ್ ಜ್ಯೂಸ್ ಮಾಡ್ತಾಯಿದ್ದೀನಿ. ಅದ್ರ ಮಾಡ್ತೀನಿ ಅಂತ ಹೇಳಿದ್ದೆ, ಕೇಳಿದ್ದೆ, ಮಾಡಿ ಅಂತ ತೋ ಹೇಳಿದರು. ಅದರಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಸೊಪ್ಪು ಸಿಕ್ಕಿತ್ತಲ್ಲ ಇವತ್ತು, ಅರ್ಧನೇ ತುಂಬ ಜಾಸ್ತಿ ಆಯಿತು ನಮಗೆ. ಅದು ಅಲ್ಲದೆ ಇನ್ನು ಅರ್ಧ ನಾನು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ಪ್ಲಾಸ್ಟಿಕ್ ಕವರಲ್ಲಿ ಇಟ್ಟಿದ್ದೆ, ತೋರಿಸ್ತೀನಿ ನಿಮಗೆ. ಆ ಥರ ಇಟ್ಕೊಂಡ್ರೆ ಒಂದು ವಾರ ಇದ್ರೂ ಸೊಪ್ಪು ಹಾಳಾಗಲ್ಲ. ಬರೀ ನಾವು ಕವರಲ್ಲಿಟ್ಟರೆ ನೀರು ಹಾಕಿ ಕೊಳ್ತೋಗುತ್ತೆ. ಇವಾಗ ಅದು ಕವರಲ್ಲಿ ತಂದಿಟ್ಟಿದ್ದೀನಿ. ಆಮೇಲೆ ಒಂದು ಕೆ ಜಿ ಬೆಲ್ಲ ತಗೊಂಡಿದ್ದೀನಿ. ಈ ಥರ ಬಾಟ್ಲು ಚೆನ್ನಾಗಿ ತೊಳೆದು ಒಣಗಿಸಿಟ್ಕೋಬೇಕು. ಅದಕ್ಕೆ ಬೇಕಾಗಿರೋ ಸಾಮಾನು ತೋರಿಸ್ತಾ ಇರೋದು. ಒಂದು ಕೆ ಜಿ ಬೆಲ್ಲ, ಆಮೇಲೆ ನಾವು ಏನರಲ್ಲಿ ಮಾಡ್ತೀವೋ ಅದು ಇದು ಸೊಪ್ಪು. ಸೊಪ್ಪು ನಮಗೆ ಸೊಪ್ಪಲ್ಲಿ ಮಾಡಿದರೆ ಸೊಪ್ಪು, ಹಣ್ಣಲ್ಲಿ ಮಾಡಿದರೆ ಹಣ್ಣು, ಈ ಥರ ಎಲ್ಲ ಮಾ ಇಟ್ಕೊಂಡು ರೆಡಿ. ಚಾಕು, ಒಂದು ಕತ್ರಿ ಇಷ್ಟು ಇಟ್ಕೊಂಡು ಕೂತಿದ್ದೀನಿ ನಾನು. ಇವಾಗ ತೋರಿಸ್ತೀನಿ ನೋಡಿ, ಆ ಸೊಪ್ಪು ತೆಗಿತಾ ಇದ್ದೀನಿ ನಾನು. ಸುಮಾರು ನಾಲ್ಕೈದು ದಿನ ಆಯಿತು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದು. ಈ ಥರ ಪೇಪರ್ ಒಂದು ಮೂರು ನಾಲ್ಕು ಲೇಯರ್ ಪೇಪರ್ ಹಾಕ್ಬಿಟ್ಟು ನಾನು ಈ ಥರ ಪ್ಲಾಸ್ಟಿಕ್ ಕವರಲ್ಲಿ ಕಟ್ಟಿಡೋದ್ರಿಂದ ನಾಲ್ಕೈದು ದಿನದ ಮೇಲೂ ಸೊಪ್ಪು ಹೆಂಗಿದೆ ಅಂತ ನಿಮಗೆ ತೋರಿಸ್ತೀನಿ, ಎಷ್ಟು ಫ್ರೆಶ್ ಆಗಿದೆ ಅಂತ. ಈ ಥರ ನೀವು ಯಾವುದೇ ಸೊಪ್ಪಾಗಲಿ ತರಕಾರಿ ಆಗಲಿ ಈ ಥರ ಪೇಪರ್ ಹಾಕಿ, ಬರೀ ಪೇಪರಲ್ಲಿ ಇಡಬೇಡಿ, ಬರೀ ಕವರಲ್ಲಿ ಇಡಬೇಡಿ. ಕ ಪೇಪರಲ್ಲಿ ಇಟ್ಬಿಟ್ಟು ಕವರಲ್ಲಿ ಇಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೀರಿನ ಅಂಶ ಎಲ್ಲ ಪೇಪರ್ ಎಳ್ಕೊಳ್ಳುತ್ತೆ. ಆ ಕವರು ಅದು ಯಾವ ಥರ ಇರಬೇಕೋ ಒದ್ದೆ ಅದೇ ಥರ ಇಟ್ಕೊಂಡು ಮೈಂಟೈನ್ ಮಾಡುತ್ತೆ. ಅವಾಗ ನಿಮಗೆ ಹೂವು ಆಗಲಿ, ಪಲ್ಯ, ಈ ಥರ ತರಕಾರಿ ಯಾವುದೇ ಸೊಪ್ಪಾಗಲಿ ಇಟ್ಕೋಬೋದು. ನೋಡಿ, ಇವಾಗ ನಾನು ಮೂರು ಲೇಯರ್ ಹಾಕಿದ್ದೀನಿ ಸೊಪ್ಪು. ಇದು ಪೇಪರು ನೀವು ನೋಡಿದರೆ ಗೊತ್ತಾಗುತ್ತೆ ನಾನು ಎಷ್ಟು ಸರಿ ತಿರ್ಗಿ ಹಾಕಿದೆ ಅಂತ. ಇವಾಗ ಸೊಪ್ಪು ತೋರಿಸ್ತೀನಿ. ನಾಲ್ಕೈದು ದಿನ ಆಗಿದೆ ಸೊಪ್ಪು ನಾನು ಹಾರ್ವೆಸ್ಟ್ ಮಾಡಿ. ಇವಾಗ ನಾನು ಅದನ್ನು ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಒಂಚೂರು ಸಣ್ಣಗೆ ಹೆಚ್ಕೊತಾ ಇದ್ದೀನಿ. ಎಲ್ಲ ಪ್ರೆಸ್ ಮಾಡಿ ಇಟ್ಟಿರೋದಕ್ಕೆ ನಿಮಗೆ ಅಷ್ಟೇ ಸೊಪ್ಪು ಕಾಣಿಸ್ತೈತೆ. ಅವತ್ತು ಮಾಡಿದ್ರಲ್ಲಿ ಅರ್ಧ ಸೊಪ್ಪು ಇಷ್ಟು ಉಳಿಸ್ಕೊಂಡಿರೋದು. ಕರೆಕ್ಟಾಗಿ ಅರ್ಧ ತೆಗೆದು ಅರ್ಧ ಮಾಡಿದ್ದೆ ನಾನು. ಅದನ್ನು ಪಲ್ಯ ಮಾಡಿ ತಿಂದಿದ್ದಾಯಿತು ಅಂತ ಹೇಳಿದ್ದೀನಿ ನಾನು. ಪಲ್ಯದ್ದು ನಾನು ವಿಡಿಯೋ ಮಾಡಿಲ್ಲ, ಯಾಕೆಂದರೆ ಮಾಡಿದ್ದೆ ಅಂತ. ನೋಡಿ, ಈ ಥರ ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಯಾವುದೇ ಹಣ್ಣಾಗಲಿ ಅಥವಾ ತರಕಾರಿದಾಗಲಿ, ಮಾ ತರಕಾರಿ ಅಂದರೆ ಲೀಫಿಂದ ಮಾಡ್ತೀವಿ, ಈ ಥರ ಎಲೆದು ಮಾಡ್ತೀವಿ. ನುಗ್ಗೆ ಸೊಪ್ಪಿಂದು ಮಾಡಬೇಕು. ನುಗ್ಗೆ ಸೊಪ್ಪು ಅಷ್ಟು ಸಿಕ್ಕಿಲ್ಲ ನನಗೆ. ಅದನ್ನು ಯಾವಾಗಾರು ಮಾಡಿದರೆ ಅದನ್ನು ತೋರಿಸ್ತೀನಿ. ಈ ಥರ ನಾವು ಮನೆಯಲ್ಲೇ ಮಾಡಿ ಲಿಕ್ವಿಡ್ಗಳು ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗೂ ಬೆಳೆಯುತ್ತೆ. ಇದು ದಂಟಿನ ಸೊಪ್ಪಿಂದು, ನೀವು ಎಲ್ಲರಿಗೂ ಗೊತ್ತಿದ್ದಂಗೆ ದಟ್ ದಂಟಿನ ಸೊಪ್ಪು ತುಂಬ ಫಾಸ್ಟಾಗಿ ಬೆಳೆಯುತ್ತೆ. ಸಸಿ ಬರೋ ತನಕ ಕಷ್ಟ ಅಷ್ಟೇ, ಸಸಿ ಬಂದ ಮೇಲೆ ತುಂಬ ಫಾಸ್ಟಾಗಿ ಬೆಳೆಯುತ್ತೆ.
ಅದಕ್ಕೆ ಇದ್ರದ್ದು ಹಾಕಿದ್ರೆ ನಿಧಾನವಾಗಿ ಬೆಳೆಯೋ ಗಿಡಗಳು ಬೇಗನೆ ಬೆಳೆಯುತ್ತೆ ಅಂತೇಳ್ಬಿಟ್ಟು ಇದನ್ನು ನಾನು ಮಾಡ್ತಾಯಿರೋದು. ನೀವು ಪರೀಕ್ಷೆ ಮಾಡಬೇಕು ಅಂದರೆ ಆ ಥರ ಮಾಡುವಾಗ ಎಲ್ಲ ಲಿಕ್ವಿಡ್ ತಯಾರಾದಮೇಲೆ ಹೇಳ್ತೀನಿ ನಾನು. ಆ ಥರ ಹಾಕಿ ಯಾವ್ದಾದ್ರು ಎರಡು ಗಿಡ ಒಂದೇ ಥರ ಗಿಡ ಇದ್ದರೆ ಒಂದು ಗಿಡಕ್ಕೆ ಹಾಕಿ ಒಂದು ಗಿಡಕ್ಕೆ ಹಾಕ್ಬಾರ್ದು. ಅವಾಗ ನಿಮಗೆ ಗೊತ್ತಾಗುತ್ತೆ ಆ ಗಿಡ ಹೆಂಗೆ ಬೆಳೀತಾ ಇದೆ, ನಾವು ಹಾಕಿರೋ ಗಿಡ ಹೆಂಗೆ ಬೆಳೆಯುತ್ತೆ, ಹಾಕದೇ ಇರೋದು ಹೆಂಗೆ ಬೆಳೆಯುತ್ತೆ ಅಂತ. ನೋಡಿ, ಇವಾಗ ಸೊಪ್ಪೆಲ್ಲ ಹೆಚ್ಕೊಂಡು ಆಯಿತು. ನಾನು ಹೆಚ್ಕೊಂಡಾದಮೇಲೆ ಬೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿ ಕಲಿಸ್ತಾ ಇದ್ದೀನಿ. ಯಾಕೆಂದರೆ ಅದರಲ್ಲಿ ತೇವಾಂಶ ಇಲ್ಲ. ನಾನು ಮೂರು ನಾಲ್ಕು ದಿನ ತೊಳೆದು ಸ್ವಲ್ಪ ಆರಿಸ್ಬಿಟ್ಟು ನೀರೆಲ್ಲ ಹೋದ್ಮೇಲೆ ಫ್ರಿಜ್ಜಲ್ಲಿಟ್ಟಿದ್ದೆ. ಅದರಲ್ಲಿ ಸೊಪ್ಪಲ್ಲಿ ತೇವಾಂಶ ಇರಲ್ಲ, ಇರಲೂಬಾರ್ದು. ನೀರಿನದ್ದು ತಗಲಿದ್ರೆ, ನೀರು ಒಂದನಿ ತಗಲಿದ್ರೂ ನಾವು ಮಾಡಿಟ್ಟಿರೋದು ಲಿಕ್ವಿಡೆಲ್ಲ ವೇಸ್ಟ್ ಆಗುತ್ತೆ. ತುಂಬ ದಿನ ಇಟ್ಕೋಬೋದಲ್ವ, ಅದಕ್ಕೆ ಇದಕ್ಕೆ ನೀರಿನಂಶ ತಗಲಬಾರ್ದು. ನಾನು ಇವಾಗ ಒಂದು ಅರ್ಧ ಮುಕ್ಕಾಲು ಹಾಕ್ತೀನಿ ಬೆಲ್ಲ, ಹಾಕ್ಬಿಟ್ಟು ಕಲಿಸ್ತೀನಿ. ಕಲಿಸ್ತಾ ಕಲಿಸ್ತಾ ನಮಗೆ ಬೆಲ್ಲ ಎಷ್ಟು ಬೇಕು ಅನ್ನೋದು ಗೊತ್ತಾಗುತ್ತೆ. ಇದು ಸೊಪ್ಪು ಬೇಗ ನೀರು ಬಿಡಲ್ಲ, ಯಾಕೆಂದರೆ ಸ್ವಲ್ಪ ಡ್ರೈ ಇರುತ್ತಲ್ವ. ಅದೇ ಹಣ್ಣುಗಳಾದರೆ ಅದರ ಜೊತೆಗೆ ರಸನೂ ಬರುತ್ತೆ ಹಣ್ಣಿಂದು, ಬೇಗನೆ ಬಿಟ್ಕೊಳ್ಳುತ್ತೆ. ಇದು ನಿಧಾನವಾಗಿ ಕೈಯಲ್ಲಿ ಕಲಸಿ ಕಲಸಿ ನಾ ತೆಗಿಬೇಕು. ಒಂದು ಸರಿ ಬೆಲ್ಲ ಕಲ್ತ್ಕೊಂಡು ಆದಮೇಲೆ ತ್ಯಾ ನೀರಾಗುತ್ತೆ. ನೋಡಿಸ್ತೀನಿ ನಾನು. ನಾನು ಕಲಸಿಟ್ಟು ಕಳಿಸ್ಬಿಟ್ಟು ಮನೆಗೆ ನಾನು ಮತ್ತೆ ಅದು ಒಂಬತ್ತುವರೆಗೆ ಮಾಡಿದ್ದು, ಒಂಬತ್ತುವರೆ ಮಾಡಿ ಕಳಿಸ್ಬಿಟ್ಟು ನಾನು ಹನ್ನೊಂದು ಗಂಟೆಗೆ ಹೋಗೋಷ್ಟೊತ್ತಿಗೆ ಅದು ಯಾವ ಥರ ಇತ್ತು ಅಂತ ತೋರಿಸ್ತೀನಿ ಕೊನೆಯಲ್ಲಿ ನಿಮಗೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಗಳು ಚೆನ್ನಾಗಿದೆ ಅಂತ ಅನಿಸಿದರೆ, ಉಪಯೋಗ ಇದೆ ಅನಿಸಿದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಶೇರ್ ಮಾಡಿ. ನೋಡಿ, ಇವಾಗ ಕಲಿಸ್ತಾ ಇದ್ದೀನಿ. ಇನ್ನೂ ನಿಮಗೆ ನೀರಿನ ಅಂಶ ಬರ್ತಾ ಗೊತ್ತಾಗಲ್ಲ. ಅಂದರೆ ಈ ಸೊಪ್ಪಿನ ಸ್ವಲ್ಪ ನಿಧಾನವಾಗೇ ಮಾಡಬೇಕು, ಸ್ವಲ್ಪ ಜಾಸ್ತಿ ಆಗುತ್ತೆ. ಹಣ್ಣಿಂದಲ್ಲ, ಬೆಲ್ಲ ಹಾಕಿ, ಹಣ್ಣಿಂದಾದರೆ ಬೆಲ್ಲ ಹಾಕಿದ ತಕ್ಷಣವೇ ಅದ್ರಾಗಿರೋ ರಸ, ಬೆಲ್ಲದಲ್ಲಿರೋ ಇದು ಎಲ್ಲ ಸೇರಿ ಬೇಗನೆ ಕಲ್ತ್ಕೊಂಬಿಡುತ್ತೆ. ಸೊಪ್ಪಲ್ಲಿ ಸ್ವಲ್ಪ ನಿಧಾನ ತೆಗೆದ್ಬಿಟ್ಟು ಮಾಡಬೇಕು. ಅದು ಅಲ್ಲದೆ ನಾವು ಎಷ್ಟು ಚಿಕ್ಕದಾಗಿ ಹೆಚ್ಕೊಳ್ತೀವೋ ಅಷ್ಟು ಬೇಗ ಪರ್ಮೆಂಟೇಷನ್ ಆಗುತ್ತೆ. ಅದರಲ್ಲೇ ಯಾವುದೇ ಆಗಲಿ ಹೆಚ್ಚಿಟ್ಕೊಂಡು ನಾವು ಮಾಡ್ಕೊಂಡ್ರೆ, ಹಣ್ಣು ಕೂಡ ಅಷ್ಟೇ ಸಣ್ಣ ಸಣ್ಣಗೆ ಹೆಚ್ಕೊಂಡು ಮಾಡ್ಕೊಳ್ಳೋದೇ ಬೇಗ ಪರ್ಮೆಂಟೇಷನ್ ಆಗುತ್ತೆ. ಆದರೆ ತಪ್ಪದಂಗೆ ಡೈಲಿ ತಿರುಗಿಸ್ತಾ ಇರಬೇಕು. ತಿರುಗಿಸ್ಬಿಟ್ಟಿಟ್ರೆ ಒಂಬತ್ತು ಹತ್ತು ದಿನದಾಗ ಆಗೋಗುತ್ತೆ ಅದು. ಆದಮೇಲೆ ನಾನು ಅದನ್ನು ಯಾವ ಥರ ಕೊಡೋದು ಅಂತಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ನಾನು ಕಲಸಿ ಕಲಸಿ ನೋಡಿದೆ, ಬೆಲ್ಲ ಕಮ್ಮಿ ಆಯಿತು ಅನಿಸ್ತು. ಆವಾಗ ಒಂದು ಕೆ ಜಿ ಕರೆಕ್ಟಾಗಿ ಇಡ್ತು. ಹೆಚ್ಚು ಕಮ್ಮಿ ಒಂದು ಆರೇಳು ಕಟ್ಟು ಸೊಪ್ಪಿದೆ ಅದು. ಅದರಿಂದ ನನಗೆ ಬೆಲ್ಲ ಒಂದು ಕೆ ಜಿ ಬೇಕೇ ಆಗುತ್ತೆ. ಹಣ್ಣಾದ್ರೂ ಅಷ್ಟೇ ಒಂದು ಸಮ ಸಮ ಹಾಕಬೇಕು. ಬೆಲ್ಲ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಹಾಕಬಾರ್ದು. ಕಮ್ಮಿ ಹಾಕಿದ್ರೆ ಬೂಸ್ಟ್ ಬರುತ್ತೆ. ಕರಿ ಬೂಜಿ ಬಂದರೆ ಅದು ಕೆಟ್ಟೋದಂಗೆ ಆಗೋಗುತ್ತೆ. ಬಿಳಿ ಬೂಜಿ ಬಂದರೆ ಒಳ್ಳೆಯದು. ಅಕಸ್ಮಾತು ಆ ಥರ ಬೆಲ್ಲ ಕಮ್ಮಿ ಆಗಿ ಕರಿ ಬೂಜಿ ಬಂತು ಅಂದಾಗ ಮತ್ತೆ ಇನ್ನೊಂಚೂರು ಬೆಲ್ಲ ಹಾಕಿ ಕಲಸಿಡ್ಬೋದು.
ಆಮೇಲೆ ಸೊಪ್ಪು ಸ್ವಲ್ಪ ಕೊಳ್ತಿರೋದು ಹಾಕ್ಬಿಡಿ, ಹಣ್ಣು ಸ್ವಲ್ಪ ಕೆಟ್ಟಿರೋದು ಹಾಕಿ ಅಂತ ಹೇಳ್ತೀನಿ ನಾನು. ಸೊಪ್ಪು ಆ ಥರ ಹಾಕ್ಬಿಡಿ, ಯಾಕೆಂದರೆ ಸೊಪ್ಪು ಕೊಳೆತ್ರೆ ಒಂಥರ ಸ್ಮೆಲ್, ಕೆಟ್ಟ ಸ್ಮೆಲ್ ಬರುತ್ತೆ. ಅದರಿಂದ ಸೊಪ್ಪು ಫ್ರೆಶ್ ಆಗಿರೋದೇ ಹಾಕಿ, ಕೆಟ್ಟಿರೋದು ಹಾಕ್ಬೇಡಿ. ಆಮೇಲೆ ಹಣ್ಣರ್ದಿರುತ್ತಲ್ಲ ಎಲೆ ಎಲ್ಲ ಸೊಪ್ಪಿಂದು, ಅದನ್ನು ಹಾಕಬೇಡಿ, ಚೆನ್ನಾಗಿರೋದು ಮಾತ್ರ ಹಾಕಿ. ನೋಡಿ ಇವಾಗ ಸುಮಾರು ಒಂದು ಹತ್ತು ಐದು ನಿಮಿಷ ಬಿಡದೆ ಕಲಸಿದ ಮೇಲೆ ಸ್ವಲ್ಪ ಇವಾಗ ನೀರಿನ ಅಂಶ ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಥರ ಕಲಸಾದ್ಮೇಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ತುಂಬ ನೀರಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ಒಂಬತ್ತು ಹತ್ತು ದಿನದಾಗ ಅದು ಎಷ್ಟು ಚೆನ್ನಾಗಾಗುತ್ತೆ ಅಂತ ಆದಾಗ ತೋರಿಸ್ತೀನಿ ನಿಮಗೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದರೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ಇಲ್ಲಾಂದರೆ ನಿಮಗೆ ಅರ್ಥ ಆಗಲ್ಲ ಮಧ್ಯ ಮಧ್ಯೆ ಸ್ಕಿಪ್ ಮಾಡಿ ನೋಡಿದರೆ. ಅದಕ್ಕೆ ನೋಡಿ ಈ ಥರ ಮನೇಲಿ ಸಿಗೋದೇ ಇದು ವೇಸ್ಟು ಅಂತ ಅನ್ಬೇಡಿ. ಯಾಕೆಂದರೆ ಮೊದಲು ಒಂದು ಸರಿ ನಾನು ಪಾಟಲ್ಲಿ ಮಣ್ಣು ಗಟ್ಟಿಯಾಗಿದೆಯಾ ಅಂತ ಹಾಲಿಂದ ಮಾಡೋದು ಹಾಕಿದಾಗ ಒಂದು ಮೂರ್ನಾಲ್ಕು ಜನ ಕಮೆಂಟ್ ಮಾಡಿದರು, ತಿನ್ನೋದ ಕುಡಿಯೋ ಹಾಲು ವೇಸ್ಟ್ ಮಾಡ್ತೀರಾ ಆ ಥರ ಈ ಥರ, ಆಮೇಲೆ ಇದು ಜಾಸ್ತಿ ಎಳಿತೀರಾ ಹಂಗಂತ. ನಾನು ವೇಸ್ಟ್ ಮಾಡ್ತಾಯಿಲ್ಲ, ಗಿಡಗಳಿಗೆ ಉಪಯೋಗ್ಸೋಕ್ಕೆ ಮಾಡ್ತಾಯಿದ್ದೀನಿ. ಹೊರ್ಗಡೆಯಿಂದ ತರೋದನ್ನು ಬಿಟ್ಬಿಟ್ಟು ನಾವು ಮನೇಲೇ ಆರ್ಗ್ಯಾನಿಕ್ಕಾಗಿ ಮಾಡೋದು ಮಾಡ್ತಾಯಿದ್ದೀನಿ. ದಯವಿಟ್ಟು ಆ ಥರ ಕಮೆಂಟ್ ಯಾರಿಗೂ ಮಾಡಬೇಡಿ. ನಾನು ಅದಕ್ಕೆ ಅವ್ರಿಗೆ ಆನ್ಸರು ಮಾಡಿದ್ದೀನಿ. ನಾನು ಆನ್ಸರ್ ಕೆಟ್ಟ ಕಮೆಂಟ್ಗೂ ಮಾಡ್ತೀನಿ, ಒಳ್ಳೆ ಕಮೆಂಟ್ಗೂ ಮಾಡೇ ಮಾಡೇ ರಿಪ್ಲೈ ಮಾಡೇ ಮಾಡ್ತೀನಿ, ಬಿಡಲ್ಲ. ನೋಡಿ ಇವಾಗ ನಾನು ಅದನ್ನು ಬಾಟ್ಲು ಮುಚ್ಚಿದ್ದೀನಿ, ಮುಚ್ಚಬಾರ್ದು ಇದು. ನಾನು ಕೆಳಗಡೆ ಹೋದ್ಮೇಲೆ ಅದಕ್ಕೆ ಬಟ್ಟೆ ಕಟ್ತೀನಿ, ಯಾವುದೇ ಕಾರಣಕ್ಕೂ ಹತ್ತು ದಿನದವರೆಗೂ ಅದು ಮುಚ್ಚಬಾರ್ದು. ಆಮೇಲೆ ಅದನ್ನು ನಾವೆಲ್ಲ ಕಲಸಾದ್ಮೇಲೆ ಆ ಬಟ್ಲಲ್ಲಿ ಸ್ವಲ್ಪ ಬೆಲ್ಲದ ಅಂಶ ಇರುತ್ತಲ್ವ, ಅದೆಲ್ಲ ತೊಳೆದ್ಬಿಟ್ಟು ನಾನು ಗಾರ್ಡನ್ ವೇಸ್ಟ್ ಹಾಕೋಕ್ಕೆ ಮಾಡಿದ್ನಲ್ಲ ಅದರಲ್ಲಿ ಹಾಕಿದ್ದೀನಿ. ಇದಕ್ಕೆ ನೀರು ಸೋಕಿಸ್ಬಾರ್ದಲ್ಲ, ಅದರಿಂದ. ಇದು ಹನ್ನೊಂದು ಗಂಟೆಗೆ ಹೋಗಿ ನೋಡಿದಾಗ ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅಂತ. ಹತ್ತು ದಿನದ ಮೇಲೆ ಇನ್ನೂ ಚೆನ್ನಾಗಿ ಆ ಸೊಪ್ಪೆಲ್ಲ ಬೆಲ್ಲದಲ್ಲಿ ಇದಾಗಿ ಪೂರ್ತಿ ಪರ್ಮೆಂಟೇಷನ್ ಆಗುತ್ತೆ. ಆದರೆ ದಿನಾ ಸರಿ ತಿರುಗಿಸ್ಬೇಕು, ಹತ್ತು ದಿನವೂ ತಿರುಗಿಸ್ಬೇಕು. ಡೈಲಿ ಬೆಳಗ್ಗೆ ಆ ಬಟ್ಟೆ ಕಟ್ಟಿದ್ದೀನಿ ನಾನು, ಅಲ್ಲಿ ಹೋದ್ಮೇಲೆ ಬಟ್ಟೆ ಕಟ್ಟಿ ಡೇಟ್ ಬರೆದು ಇಟ್ಟಿದ್ದೀನಿ. ನಾನೇನು ಡೇಟ್ ಬರೆಯಲ್ಲ, ನಿಮಗೆ ವಿಡಿಯೋಗಾಗಿ ಡೇಟ್ ಬರೆದು ತೋರಿಸ್ತೀನಿ. ಯಾಕೆಂದರೆ ನಾನು ಯಾವ ವಾರ ಮಾಡಿರ್ತೀನೋ ಆ ವಾರದ ಮೇಲೆ ಮತ್ತೆ ಮೂರು ದಿನ ಬಿಟ್ಟರೆ ಹತ್ತು ದಿನ ಆಗುತ್ತೆ ಅಂತ ಆ ಥರ ಲೆಕ್ಕ ಹಾಕ್ಕೊಂಡು ನಾನು ವಾರ ನೆನ್ಪಿಟ್ಕೊಂಡು ಮಾಡೋದು. ನಿಮಗೆ ಈ ಥರ ಮಾಡ್ಬೋದು. ಈ ಥರ ಬಟ್ಟೆಗಳೂ ಅಷ್ಟೇ ಕಟ್ ಮಾಡಿ ಇಟ್ಕೊಂಬಿಟ್ಟು ಬಟ್ಟೆ ಕಟ್ಟಬೇಕು. ಆ ಬಟ್ಟೆ ಕಟ್ಟೋದ್ರಿಂದ ಅದರಲ್ಲಿ ಗ್ಯಾಸ್ ರಿಲೀಸ್ ಆಗುತ್ತೆ. ಅದರಿಂದ ಬಟ್ಟೆ ಕಟ್ಟಿದಾಗ ನಮಗೇನು ಅಪಾಯ ಆಗಲ್ಲ. ಇಲ್ಲಾಂದರೆ ಬ ಕ್ಯಾಪ್ ಹಾಕ್ಬಿಟ್ರೆ, ಹೇಳಿದ್ನಲ್ಲ, ಯಾವುದೇ ಕಾರಣಕ್ಕೂ ಗಾಜಿಂದ್ರಲ್ಲೂ ಮಾಡಬಾರ್ದು, ಇವೆಲ್ಲ ಪ್ಲಾಸ್ಟಿಕ್ಕಲ್ಲೇ ಮಾಡ್ಕೋಬೇಕು. ಫ್ರೂಟ್ ಫರ್ಮೆಂಟೆಡ್ ಜ್ಯೂಸ್ ಮಾಡಿರೋದು ಎಲ್ಲ ವಿಡಿಯೋಗಳಿದೆ. ಸ ಹೊಸಬ್ರು ಯಾರು ನನ್ನ ಹಳೆ ವಿಡಿಯೋಗಳು ನೋಡಿ ಇಷ್ಟ ಇದ್ದವರು, ಗಾರ್ಡನ್ ಇಷ್ಟ ಇದ್ದವ್ರು ನೋಡಿ. ನೋಡಿ ಹದಿನಾರನೇ ತಾರೀಕು ಮಾಡಿದ್ದು ನಾನು, ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಇನ್ನು ಹತ್ತು ದಿನ ಅಂತ ಲೆಕ್ಕ ಹಾಕ್ಕೊಂತೀನಿ. ಇದರಲ್ಲಿ ನಿಮಗೆ ತೋರಿಸ್ತೀನಿ ಹತ್ತು ದಿನದ ಮೇಲೂ, ಹತ್ತು ದಿನದ ಮೇಲೆ ಹಂಗಿದೆ ಅಂತ ತೋರಿಸ್ತೀನಿ. ತಿರ್ಗಾ ಮಾರನೇ ದಿನವೂ ಕಲಸಿಡ್ಬೇಕು ಅದನ್ನು. ದಿನಾ ಬೆಳಗ್ಗೆ ಅದನ್ನೊಂದು ನಮ್ಮ ಕಣ್ಣೆದುರಿಗೆ ಇಟ್ಕೊಂಬಿಟ್ಟು ಕಲಿಸ್ಬೇಕು. ಕೆಟ್ಟ ವಾಸನೆ ಅಂತೂ ಏನೂ ಇರೋಲ್ಲ, ಮನೇಲಿ ಇಟ್ಕೊಂಡ್ರೂ ಏನಾಗಲ್ಲ. ಆಮೇಲೆ ಯಾವುದೇ ಕಾರಣಕ್ಕೂ ಬಿಸಿಲಿಗೆ ಇಟ್ಕೊಬೇಡಿ, ಶೇಡಲ್ಲಿ ಇಟ್ಕೊಳ್ಳಿ. ಮೇ ನೀವು ಗಾರ್ಡನಲ್ಲೇ ಇಟ್ಕೊಳ್ಳಂಗಿದ್ರೆ ಈಗ ಶೇಡಲ್ಲಿ ಇಟ್ಕೊಳ್ಳಿ, ಬಿಸಿಲು ಬೀಳದೇ ಇರೋ ಜಾಗದಾಗ ಅಷ್ಟೇ.
ಮ ನಾನು ಬ ಪೂರ್ತಿ ರೆಡಿಯಾಗೋವರೆಗೂ ಮನೆಯಲ್ಲೇ ಇಟ್ಟಿರ್ತೀನಿ, ಆದಮೇಲೂ ಮನೆಯಲ್ಲೇ ಇಡ್ತೀನಿ. ಅದನ್ನು ಉಪಯೋಗಿಸೋವಾಗ ಮಾತ್ರ ನಾನು ಗಾರ್ಡನಿಗೆ ತಗೊಂಡೋಗಿ ಉಪಯೋಗಿಸಿ ಉಳಿದ್ರೆ ತಗೊಂಬರ್ತೀನಿ. ಯಾಕೆಂದರೆ ಗಿಡಗಳು ಜಾಸ್ತಿ ಇರೋದ್ರಿಂದ ನನಗೆ ಒಂದು ಬಾಟ್ಲಲ್ಲಿ ಒಂದು ಸರಿಗೆ ಸಾಕು ಆಗೋಗುತ್ತೆ. ಅದರಿಂದ ನಾನು ಕ ಜಾಸ್ತಿ ಮಾಡಲ್ಲ. ನಮಸ್ತೆ.